Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತೇನು ನಾನು ಅಡುಗೆ ಮಾಡೋದೇನೂ ಇರಲಿಲ್ಲ. ಬೆಳಗ್ಗೆನೇ ನಮ್ಮ ಯಜಮಾನ್ರು ಲೇಟಾಗಿ ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಲೇಟಾಗಿ ಅದು ಮಾಡಿದ್ರಾಯ್ತು ಅಂತ ಹೇಳಿ ಪೂಜೆ ಮಾಡಿದೆ. ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ 4 ಗಂಟೆಗೆ ಎದ್ದು 4:30 ಅನ್ನೋಷ್ಟೊತ್ತಿಗೆ ಪೂಜೆ ಅದು ಎಲ್ಲ ಮುಗೀತು. ನೋಡಿ ಫ್ರೆಂಡ್ಸ್, ನಂದು ಏನೂ ಜಾಸ್ತಿ ಫೋಟೋ ಇಲ್ವಲ್ಲ, ಅದಕ್ಕೆ ಕಡಿಮೆ ಇದೆ, ಅದಕ್ಕೇ ಬೇಗ ಬೇಗನೆ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಜಾಸ್ತಿ ಫೋಟೋ ಇದ್ದರೆ ತುಂಬಾ ಟೈಮ್ ಹಿಡಿಯುತ್ತೆ. ಮತ್ತು ತಾಮ್ರದ್ದು ಬೆಳ್ಳಿವು ಇದ್ದರೆ ತುಂಬಾ ಅವ್ನ ತಿಕ್ಕಿ ತೊಳಿಬೇಕು ಅಂತ ತುಂಬಾ ಲೇಟ್ ಆಗಿಬಿಡುತ್ತೆ. ಆದರೆ ನಮ್ಮ ಮನೆಯಲ್ಲಿ ಆ ಥರದ್ದು ಯಾವೂ ಇಲ್ಲ. ಬೆಳ್ಳಿ ಹೂವು ಇವು ತಾಮ್ರದ್ದು ಯಾವೂ ಇಲ್ಲ. ಒಂದು ಚರಿಗೆ ಇಟ್ಕೊಂಡಿದ್ದೀನಿ ಕಾಯಿಟ್ಟು, ಮತ್ತು ಒಂದು 4 ಫೋಟೋ ಇದೆ ಅಷ್ಟೇ. ಮತ್ತೇನು ಜಾಸ್ತಿ ಫೋಟೋ ಇಲ್ಲ. ಅವ್ನು ಮಾಡೋಕ್ಕೆ ಇಷ್ಟು ಹೊತ್ತಾಗುತ್ತೆ. ನಾನು ಇನ್ನೇನಾದರೂ ಜಾಸ್ತಿ ಸಾಮಾನು ಇದ್ದಿದ್ದರೆ ಏನು ಒಂದೆರಡು ತಾಸೇ ಮಾಡ್ತಿದ್ನೇನೋ ನಾನು, ಏನೋ ಗೊತ್ತಿಲ್ಲ. ನಾನು ನಿಧಾನವಾಗಿ ಪೂಜೆ ಮಾಡ್ತೀನಿ, ಎಷ್ಟೇ ಲೇಟಾದರೂ ಪರವಾಗಿಲ್ಲ, ನನಗೆ ನಿಧಾನವಾಗಿ ಮಾಡಿ ಅಭ್ಯಾಸ. ಹಾಗಾಗಿ ನಾನು ನಿಧಾನವಾಗಿಯೇ ಮಾಡ್ತಾಯಿರ್ತೀನಿ. ಅವಸರ ಅವಸರವಾಗಿ ನಾನು ಏನೂ ಮಾಡೋಕ್ಕೆ ಹೋಗಲ್ಲ. ನನಗೆ ಪೂಜೆ ಮಾಡೋದಂದರೆ ಇಷ್ಟೊತ್ತಿನಲ್ಲಿ ತುಂಬಾ ಇಷ್ಟ. ಪೂಜೆ ನೋಡಿ ಎಷ್ಟು ನನಗೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತಂದರೆ, ಬೆಳಗಿನ ಜಾವ ಇಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ನೆ ಅಂದರೆ ನಾನು ಅವತ್ತು ಫುಲ್ ಖುಷಿಯಾಗಿರ್ತೀನಿ. ಅವತ್ತೇನಾದರೂ ಲೇಟಾಗಿ ಪೂಜೆ ಮಾಡಿದ್ನಿ ಅಂದರೆ ಒಂಥರ ಏನೋ ಮೂಡಾಪಾದಂಗೆ ಆಗಿಬಿಟ್ಟಿರುತ್ತೆ ನಂದು. ಇವಾಗ ನೋಡಿ, ಯಾರೂ ಇಲ್ಲದೆ ಟೈಮಲ್ಲಿ ಎದ್ದು ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿಯೋದಂದರೆ ಅದೊಂದೇನೋ ಖುಷಿ. ಮತ್ತು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡು ಮತ್ತು ಕಂಕಣ ಕಟ್ಕೊಂಡು ನಂದು ಇವತ್ತಿನ ಪೂಜೆ 6ನೇ ದಿನದ ಪೂಜೆ ಕಂಪ್ಲೀಟ್ ಆಯಿತು ಇವತ್ತಿಗೆ. ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ 5 ಪೂಜೆ ಇದೆ. ಇನ್ನೂ 5 ಪೂಜೆನ ಈ ಥರನೇ ಯಾವುದೇ ತೊಂದರೆ ಇಲ್ದಂಗೆ ನೆರವೇರಿದರೆ ಸಾಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ನೋಡಿ ಇವತ್ತು ಇಷ್ಟ ಆಯಿತು ನನ್ನ ಪೂಜೆ ದಿನ. ಹಾಗೆ ಒಂದು ಸ್ವಲ್ಪ ಚಹಾ ಕಾಸ್ಕೊಂಡು ಚಹಾ ಕುಡಿಯೋಣ ಅಂತ ಹೇಳಿ ಕುಂಕುಮ ಅದು ಎಲ್ಲ ಹಚ್ಕೊಂಡಲ್ವ, ಕಂಕಣ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಹೂವಿದ್ದರೆ ಕಂಕಣ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ. ಅದೇನೋ ಹೆಣ್ಮಕ್ಳಿಗೆ ಕುಂಕುಮ ಈ ಥರ ಲಕ್ಷಣ ಇದ್ದರೆ ಏನೋ ತುಂಬ ಚೆನ್ನಾಗಿ ಕಾಣ್ತಾರೆ. ಅದೇನೋ ಗೊತ್ತಿಲ್ಲ, ನವರಾತ್ರಿ ದಿನ ಎಂಥ ಹೆಣ್ಮಕ್ಳಿದ್ದರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಅದೊಂದು ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಆವಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ, ಇಲ್ಲಿ ಭರತನಾಟ್ಯ ಕ್ಲಾಸ್ ಕಲಿಸ್ತಾ ಇರ್ತಾರೆ ಅಂತ ಹೇಳಿ. ಇವಾಗ ನೋಡಿ ಅಲ್ಲಿ ಫೋಟೋ ಶೂಟ್ ಇತ್ತು ಇವತ್ತು. ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಹೆಣ್ಮಕ್ಳಂತೂ. ನನಗಂತೂ ತುಂಬಾ ಖುಷಿ ಆಗಿಬಿಡ್ತು ಅವ್ರು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ನಿಮಗೂ ಈ ಥರ ಇಷ್ಟ ಆದರೆ ಕಮೆಂಟ್ ಮಾಡಿ ಯಾವ ಥರ ಕಾಣ್ತಾ ಇದ್ದಾರೆ ಅಂತ ಹೇಳಿ. ನಮ್ಮನೆ ಪಕ್ಕದಲ್ಲೇ ಇದೆ, ನಮ್ಮನೆ ಎದುರುಗಡೆನೇ ಆಂಟಿ ಮನೆ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಫೋಟೋ ಅವರೆಲ್ಲ ನೋಡಿ ನನಗೆ ತಡೀಲಿಲ್ಲ ಜೀವ, ಅದಕ್ಕೆ ಫೋಟೋ ತಗೊಂಡು ವಿಡಿಯೋ ಮಾಡ್ಕೊಳೋಣ, ಯೂಟ್ಯೂಬಲ್ಲಿ ಹಾಕೋಣ ಅಂತ ಹೇಳಿ. ಇವಾಗೇನೋ ಡ್ಯಾನ್ಸ್ ಕರ್ನಾಟಕ ಇದೆ ಅಲ್ವಾ, ಅದಕ್ಕೇನೋ ಆಡಿಷನ್ಗೇನೋ ಕೊಡ್ತಾರಂತೆ, ಅದಕ್ಕೆ ಎಲ್ಲ ಫೋಟೋ ಶೂಟ್ ಮಾಡಿಸ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿಸ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು ಅವರನ್ನು ನೋಡಿ.
ಒಬ್ರಿಗಿಂತ ಒಬ್ಬರು ಎಷ್ಟು ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ರೆಡಿಯಾಗಿದ್ದಾರೆ ನೋಡಿ. ಅವು ಸಣ್ಣ ಪುಟ್ಟ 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 ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಇನ್ನು ನಾಲ್ಕು ಥರ ಡ್ರೆಸ್ಸಲ್ಲಿ ಇದ್ದರು ಅವರು. ನಾನು ಲಾಸ್ಟಿಗೆ ಫೋಟೋ ತೊಗೊಳಕ್ಕಾಗಲಿಲ್ಲ, ನಾನು ಒಳಗೆ ಇದ್ದೆ ಪಾಪು ನೋಡ್ಕೊತ. ಎಲ್ಲರೂ ನೋಡಿದರು, ನಾನು ಲಾಸ್ಟ್ನಿಗೆ ತಗೊಳಕ್ಕಾಗಲಿಲ್ಲ, ಅದಕ್ಕೆ ಇದಷ್ಟೇ ವಿಡಿಯೋ ಹಾಕಿದ್ದೀನಿ. ಎಲ್ಲ ಫೋಟೋಶೂಟು ಯಾವ್ಯಾವ ಥರ ಇದೆ ಅಂತ ಹೇಳಿ ಅವ್ರ ಮ್ಯಾಮ್ ಹೇಳ್ಕೊಡ್ತಾಯಿದ್ರು. ಅವರು ಅದೇ ಥರನೇ ನಿಂತು ಫೋಟೋಶೂಟ್ ಮಾಡಿಸ್ತಾಯಿದ್ರು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಏನೋ ಕೊಡ್ತಾರಂತೆ ಆಡಿಷನ್ಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಮಕ್ಕಳು. ನನಗಂತೂ ತುಂಬ ಖುಷಿ ಆಯಿತು ಅವರನ್ನು ನೋಡಿ. ಒಬ್ಬರು ನೋಡಿದರೆ ಇನ್ನೊಬ್ರು ನೋಡಬೇಕು, ಇನ್ನೊಬ್ರು ನೋಡಿದರೆ ಇನ್ನೊಬ್ರು ನೋಡಬೇಕು, ಅಷ್ಟು ಚೆನ್ನಾಗಾಗಿದ್ದರು. ಒಬ್ರಿಗಿನ್ನ ಒಬ್ಬರು ಬಲವಾಗಿದ್ದರು. ನಾಲ್ಕು ಥರ ಡ್ರೆಸ್ಸಲ್ಲಿ ಕಾಣ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಅವರು ಡೈಲಿ ಕ್ಲಾಸಿಗೆ ಬರ್ತಾಯಿದ್ರು ಇಲ್ಲಿ. ಇವತ್ತು ಫೈನಲ್ ಆಯಿತು, ಅದಕ್ಕೆ ಡ್ಯಾನ್ಸ್ ಕರ್ನಾಟಕಕ್ಕೆ ಕೊಡಬೇಕು ಅಂತ ಹೇಳಿ ಎಲ್ಲ ಫೋಟೋಸ್ನು ತೆಗೆಸ್ತಾ ಇದ್ದರು ಅವರು. ನನಗೂ ನೋಡಿ ಖುಷಿ ಆಯಿತು, ಇಲ್ಲೇ ಇದ್ದಾವಲ್ಲಪ್ಪ ನಾವು ಮಕ್ಕಳು ನೋಡಿ ನಾವು ನೋಡ್ಬೋದಲ್ಲ, ಇವರು ಯಾರಾದರೂ ಟಿವಿಯಲ್ಲಿ ಬಂದರೆ ಅಂತ ಹೇಳಿ ತುಂಬಾ ಖುಷಿ ಆಯಿತು ನನಗೆ. ನೋಡಿ ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಮಕ್ಕಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಇದರಲ್ಲಿ ಯಾರು ಹೋಗ್ತಾರೋ ಅಂತ ಗೊತ್ತಿಲ್ಲ, ಒಟ್ಟು ಡ್ಯಾನ್ಸ್ ಕರ್ನಾಟಕಕ್ಕೆ ಫೋಟೋಶೂಟ್ ಮಾಡಿಸ್ತಾಯಿದ್ರು. ಕೇಳಿದೆ ಅವ್ರನ್ನ, ಇಲ್ಲಮ್ಮ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಆಡಿಷನ್ ಕೊಡಬೇಕು, ಅದಕ್ಕೆ ನಾನು ಫೋಟೋಶೂಟ್ ಮಾಡಿಸ್ತಾ ಇದ್ದೀನಿ, ಯಾರು ಹೋಗ್ತಾರೋ ಗೊತ್ತಿಲ್ಲ ಅಂತ ಹೇಳಿದರು. ಅವರು ಏನೂ ಹೇಳಲಿಲ್ಲ, ಯಾಕೋ ಗೊತ್ತಿಲ್ಲ, ಏನು ಹೇಳಬಾರ್ದಿತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಅವರೇನು ಹೇಳಲಿಲ್ಲ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಕೊಡಬೇಕು ಅಂತ ಹೇಳಿದರು. ಹೌದಾ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ನಾವು ಚೆನ್ನಾಗಿದ್ರಲ್ವ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ಯಾವುದು ಡೈಲಿ ವಿಡಿಯೋ ಹಾಕಲಿಲ್ಲ ನಾನು, ಇವ್ರದ್ದೇ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಇವ್ರದ್ದೇ ಒಂದು ವಿಡಿಯೋ ಮಾಡಿದ್ದೀನಿ. ಡೈಲಿ ವಿಡಿಯೋ ನೋಡೇ ನೋಡ್ತಾ ಇರ್ತೀರಲ್ವ, ಅದಕ್ಕೆ ಇವು ನೋಡೋಣ ನೋಡಲಿ ಹೊಸದಾಗಿರುತ್ತೆ ಅಂತ ಹೇಳಿ ಇವತ್ತೇನು ಪೂಜೆ ಮಾಡಿದ್ದಷ್ಟೇ, ಡೈಲಿ ಲಾಗ್ ಏನೂ ಹಾಕಲಿಲ್ಲ, ಇವ್ರದ್ದೇ ಹಾಕಿದ್ದೀನಿ. ನೋಡಿ ಯಾವ ಥರ ಆಗಿದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಮನೆ ಎದುರುಗಡೆನೇ ಮನೆ ಇದು. ಮೇಡಮ್ ಅವರು ತುಂಬ ಚೆನ್ನಾಗಿ ಕಲಿಸ್ತಾರೆ. ಬೆಳಗ್ಗೆನೇ ನೋಡ್ತಾ ಇರ್ತೀನಿ ನಾನು. ಯಾವಾಗಂದರೆ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆವರೆಗೂ ಕಲಿಸ್ತಾ ಇರ್ತಾರೆ ಅವರು. ಅಲ್ಲಿ ಮೇಲೆ ರೆಡಿ ಆಗ್ತಾ ಇದ್ದರು, ಇಲ್ಲಿ ಕೆಳಗೆ ಫೋಟೋಶೂಟ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾಡಿಸ್ತಾ ಇದ್ದರು ನೋಡಿ. ಹಾಗೆ ನಮ್ಮ ಯಜಮಾನ್ರು ಬಂದರು, ಅವರು ಕರೆದ್ರು ಟೀ ಮಾಡಿಕೊಡ್ಬಾ ಅಂತ ಹೇಳಿ. ಹಾಗಾಗಿ ಟೀ ಮಾಡೋಕ್ಕಂತ ಹೋದೆ ನಾನು. ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅವೆರಡು ಪುಟ್ಟ ಪುಟ್ಟ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಇವ್ರ ಸ್ಟೆಪ್ ನೋಡಿ ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವರಮ್ಮ ಫೋಟೋ ಶೂಟ್ ಮಾಡ್ತಾಯಿದ್ರು ಅಲ್ಲಿ, ಅದಕ್ಕೆ ಅವಳನ್ನು ಅಲ್ಲಿ ಕರೆದಿದ್ರು. ಇವ್ರಲ್ಲಿ ಫೋಟೋ ಶೂಟು ಪೂರ್ತಿಯಾಗಿ ಮಾಡ್ತಾಯಿದ್ದಾರೆ. ಅವರು ಫೋಟೋಗ್ರಾಫರ್ನ ಕರೆಸಿದ್ರು. ಕರೆಸಿ ನೋಡಿ ಎಷ್ಟು ಚೆನ್ನಾಗಿ ಒಬ್ಬೊಬ್ರದ್ದೇ ಒಬ್ಬೊಬ್ರದ್ದೇ ಈ ಥರ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಾಯಿದ್ರು ಅವರು. ತುಂಬಾ ಕ್ಯೂಟಾಗಿ ಕಾಣಿಸ್ತಾಯಿದ್ರು. ಮೇಕಪ್ ಅಂತೂ ಅವ್ರಿಗೆ ಹೇಳೋಂಗೆ ಇಲ್ಲ, ಅಷ್ಟು ಸೂಪರಾಗಿ ಕಾಣ್ತಾಯಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಅವ್ರ ಮೇಕಪ್ಪು, ಅವ್ರ ಡ್ರೆಸ್ಸು, ಅವರು ಹಾಕ್ಕೊಂಡಿರೋ ಒಡವೆ ನೋಡಿ. ನಮ್ಮ ಕಡೆ ಹಳ್ಳಿ ಕಡೆ ಯಾರೂ ಈ ಥರ ರೆಡಿ ಆಗಲ್ಲ, ನೋಡಿರಲ್ಲಲ್ವ, ನಮಗೇನೋ ಖುಷಿ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಮತ್ತು ಬೇರೆ ಯಾವ ಉದ್ದೇಶಕ್ಕೂ ಇಲ್ಲ, ನಮ್ಮ ಹಳ್ಳಿ ಕಡೆಯವರು ನೋಡ್ತಾ ಇರ್ತಾರೆ ಅಂತ ಹೇಳಿ. ನಮ್ಮ ಹಳ್ಳಿ ಕಡೆ ಈ ಥರ ಚೆನ್ನಾಗಿ ರೆಡಿ ಆಗೋದಿಲ್ಲ, ಮೇಕಪ್ಪು ಅದೆಲ್ಲ ಯಾರೂ ಮಾಡ್ಸೋಕೆ ಹೋಗಲ್ಲ, ಅಲ್ಲಿ ಭಯ ಪಡ್ತಾರೆ. ಇಲ್ಲಿ ನೋಡಿ ಮೇಕಪ್ಪು ಅದು ಎಲ್ಲ ಮಾಡಿಸ್ತಾರೆ ಮಕ್ಕಳಿಗೆ. ಅದಕ್ಕೆ ನಾನು ನೋಡಲಿ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದು.
ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ವಿಡಿಯೋ, ಸ್ಕಿಪ್ ಮಾಡದೆ ನೋಡಿ. ಕೊನೆಯದಾಗಿ ನಿಮ್ಗೆ ಅನಿಸಿಕೆ ಏನು ಅಂತ ಹೇಳಿ ತಿಳಿಸಿ ಅಂತ ಕೇಳ್ತೀನಿ ಎಲ್ರಿಗೂ. ನೋಡಿ, ಈ ಥರ ಇತ್ತು ಇವತ್ತಿನ ಡೈಲಿ ಲಾಗ್. ಏನೂ ಇಲ್ಲ ನಮ್ಮದು ಇವತ್ತಿನ ವಿಡಿಯೋ ಇಷ್ಟ ಇತ್ತು. ಇದು ನೋಡಿ, ಈ ಡ್ರೆಸ್ ಅಂತೂ ಸೂಪರಾಗಿ ಕಾಣ್ತಾ ಇತ್ತು ಆ ಪಾಪುಗೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಕಾಸ್ಟ್ಯೂಮು. ನೋಡಿ, ಅವಳಿಗೆ ಎಷ್ಟು ಚೆನ್ನಾಗಿ ನಿಂತಿದ್ದಾಳೆ. ನನಗಂತೂ ಅವರನ್ನು ನೋಡೋದು ಬಿಟ್ಟೇ ಬರೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಯಜಮಾನ್ರು ಟೀ ಕಾಯಿಸಿ ಕೊಡ್ಬಾರಮ್ಮ ಅಂತ ಹೇಳಿ ಕರೆದ್ರು, ಅದಕ್ಕೆ ನಾನು ಹೋಗಿದ್ದೆ. ಅವರನ್ನು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾಯಿತ್ತು. ಇವತ್ತೆಲ್ಲಿ ನನ್ನ ಕಣ್ಣೇ ಬಿಡ್ತೇನೋ ಪಾಪುಗೆ ಅಂತ ಅನ್ನಿಸ್ತಾಯಿತ್ತು ನನಗೆ. ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು ಅವರು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಎಷ್ಟು ಮುದ್ದಾಗಿದೆ ನೋಡಿ ಆ ಡ್ರೆಸ್ಸು, ಅವಳಿಗೆ ಎಷ್ಟು ಚೆನ್ನಾಗಾಗಿದೆ. ಇಟೀಟೆ ಇಟೀಟೆ ಪುಟ್ ಪುಟ್ಟದಾಗಿದೆ ಮಕ್ಕಳು. ಅವರನ್ನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನನಗಂತೂ ಇವತ್ತು ಈ ವಿಡಿಯೋನ ಹಾಕಿಬಿಡೋಣ ಪೂರ್ತಿ, ಯಾವುದೇ ಡೈಲಿ ಲಾಗ್ ಬೇಡ ಅಂತ ಹೇಳಿ ಬೆಳಗ್ಗೆಯಿಂದ ವಿಡಿಯೋ ಮಾಡಿದ್ದೆ. ಅದನ್ನೇನು ಹಾಕಲಿಲ್ಲ ನಾನು, ಇದನ್ನಷ್ಟೇ ಹಾಕಿದ್ದೀನಿ. ಸುಮ್ಮನೆ ಲೆಂದಿ ಆಗಿಬಿಡುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಸುಮ್ಮನೆ ಲೆಂದಿ ಆಗಿಬಿಡುತ್ತೆ ಅಂತ ಹೇಳಿ ಏನು ಮಾಡಲಿಲ್ಲ ನಾನು, ಇದನ್ನಷ್ಟೇ ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬೇಗ ಬೇಗ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.